ಇನ್ನೊಂದು ವಿಷಯ ನಮ್ಮ halumatada creation ಮಾಲೀಕರಾಗಿರ್ತಕ್ಕಂಥ ಬಾಳು ಮಲ್ಲೂರು,
ಏನ್ರಿಪ್ಪ? ಹಾಂ ಹಾಂ,
ನಮ್ಮೂರಿಗೆ ಬರ್ತೀರಿ ಸರ, ನಾವು ನಿಮ್ಮ ಹಾಡು ಭಾಳ ಯೂಟ್ಯೂಬ್ದಾಗ ಕೇಳೀವಿ, ನಮ್ಮ ಬೀರಣ್ಣ ದೇವರ ಮೇಲೆ ಒಂದು ನಾಲ್ಕು ನುಡಿ ಹಾಡಲೇಬೇಕನ್ನತಕ್ಕಂಥ ಮಾತು ಹೇಳಿದ್ರು.
ಕೇಳಿದೀವಿ. ಹೌದು, ಅವ್ರಿಗೆ ಹೇಳ್ಯಾರ, ನಿಮಗೂ ಹೇಳ್ಯಾರ.
ನಾ ಬಾಳು ಬೆಳಗುಂದಿಗೆ ಹೇಳಿದೆ, ಒಂದು ಹಾಡ್ರೆ ಬರೆದು ಕೊಡಪ್ಪ, ನಾ ಮಲ್ಲೂರು ಕೊಂಟ್ರೆ ನೀ ಹಾಡ್ಬೇಕಾಗಿತ್ತು ನಮ್ಮ ಬಾಳುನು ಸಲಮಂದತ್ತ.
ಹ್ಞೂ, ಏನತ್ರಿ? ಹಾಂ ಹಾಂ, ಅವ್ರು ಏನಂದ್ರೆ ಸೌಡಿಲ್ಲ ಅಂದ್ರೇನ್ರಿ?
ಹಾಂ, ಅವ್ರು ಎಲ್ಲಿಗೆ ಬೆಂಗಳೂರಾಗ ಬಿಜಿ ಆಗಿಬಿಟ್ಟಾರು.
ಹೌದು,
ಮೊನ್ನೆ ಹೋದ ಸಲ ಹೋಗಿದ್ರಲ್ಲ ನೀವು.
ಹಾಂ ರೀ,
ಹಂಗೆ ಇರಲಿ, ಒಂದು ಪ್ರೇಮದಿಂತ್ರ ಕಾರ್ಯಕ್ರಮ ಮಾಡಾಕ್ ಬಂದೀವಪ್ಪ ಅಂದ್ರೆ ಇವತ್ತ ಸರಿಸುಮಾರವಾಗಿ ಬೀರಣ್ಣ ದೇವರ ಒಂದು ನಾಲ್ಕು ನುಡಿ ಪದ್ಯವನ್ನು ಒಂದು ಚಾಲದ ಮುಖಾಂತರ ತಾಯಿ ಸೂರಮ್ಮ ದೇವಿ ಭರಮದೇವರ ಒಂದು ಮಗನಾಗಿರತಕ್ಕಂಥ ಸಾಕ್ಷಾತ್ ಭೂಮಿ ತೂಕದ ಭಗವಂತನೇ ತಾಯಿ ಉದರಿಂತ್ರ ನಾನು ಹುಟ್ಟಿ ಬರ್ತಾನೆ.
ಹಾಡಿ ಹೌದು
ಯಾವ ಲೋಕದ ನಿಂದೆ ಅಪನಿಂದೆಗಳಿಗೆ ಅಥವಾ ಚುಚ್ಚಿ ಮಾತಾಡ್ತಕ್ಕಂಥ ನೆರಿಹೊರಿ ಬಾಲ್ಯರ ಮಾತಿಗೆ ನೀ ಕಿವಿ ಕೊಡಿಬೇಡ, ನಾನೇ ನಿನ್ನ ಮಗನ ಹೊಟ್ಟಿಲಿ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾನೆ ತಾಯಿ ಅನ್ನತಕ್ಕಂಥ ವಚನವನ್ನು ಕೊಟ್ಟಂಗ ಆ ಬೀರಣ್ಣ ದೇವರನ್ನೇ ಸ್ವತಃ ಹುಟ್ಟಿ ಸೂರಮ್ಮ ದೇವಿಯ ಬಂಜಿತನನ್ನು ಹಿಗ್ಗಿಸಿ ಸೂಲಿಗಿತ್ತಿ ಸುಬ್ಬವನ ಹಲ್ಲು ಮುರಿದ, ನಡ ಹಿಡು ನಾಗವನ ನಡ ಮುರಿದ, ಆ ನಾಡಿಗೆ ಮಿಕ್ಕಿ ಮೀರಿತಕ್ಕಂಥ ದೈತರ ಮರ್ದನವನ್ನು ಮಾಡಿಕೊಂಡ ಈ ಧರ್ಮದ ಧ್ವಜಕ್ಕಾಗಿ ಯಾವ ರೀತಿಯಾಗಿ ಬದುಕಿದನ್ನತಕ್ಕಂಥದ್ದನ್ನು ನಾಲ್ಕೇ ನಾಲ್ಕು ನುಡಿಯನ್ನು ಹಾಡಿಕೊಂಡ ಮುಂದಿನ ಒಂದು ಚರಿತ್ರೆಯ ಮುಂದೆ ಪ್ರಾರಂಭ ಮಾಡೋಣ ಅಂತ ತಿಳ್ಕೊಂಡ ತಮ್ಮೆಲ್ಲರಿಗೂ ಒಂದಿಷ್ಟು ನಾನು ಎರಡು ಮಾತಿಗೆ ವಿರಾಮ ಇಡ್ತೇನೆ.
ಹೌದು ಹೌದು, ಹಿಂಗಿಸಿ ಹ್ಯಾಂಗ್ರಿಪ್ಪ? ಮುರಿದು ನಡ ಮುರಿದು. ಹೌದು ಹೌದು, ಹಾಡಿಕೊಂಡು ಹೌದು. ಗಾಪರಪ್ಪ.
ನಡಿ ತಮ್ಮ ನಡಿ ಹೋಗುಣು ಮಲ್ಲೂರ ಮಠ,
ಹಾಂ ಹಾಂ,
ಬಾರೋ ಬಸನ ಬಾ ಹೋಗುಣು ಮಲ್ಲೂರ ಮಠ,
ಹೌದೌದು.
ಲಿಂಗ ಬಿರನ ದರ್ಶನ ಮಾಡಿದ್ರದು, ಏ ಲಿಂಗ ಬಿರನ ದರ್ಶನ ಮಾಡಿದ್ರ ಕರ್ಮ ಆಗುದು ನಷ್ಟ. ನನ್ನ ಸಿದ್ಧ ಬಿರ್ನನ ದರ್ಶನ ಮಾಡಿದ್ರ ಕರ್ಮ ಆಗುದು ನಷ್ಟ. ನಡಿ
ಬಾತಮ್ಮ ನಡಿ ಹೋಗಿ ಬರವನ ಮಾತ,
ಹೌದೌದು
ಬಾತಮ್ಮ ನಡಿ ಹೋಗಿ ಬರುವನ ಮಾತ.
ಹೋಗುಣು ಮಲ್ಲೂರು ಮಠ,
ಲಿಂಗ ಬೀರನ ದರ್ಶನ ಮಾಡೋ ದೂರ ಮಾಗೋದು ನಾಶ. ಏ ಲಿಂಗ ಬೀರನ ದರ್ಶನ ಮಾಡೋ ಕರಮಾಗೋದು ನಾಶ.
ಅದಕ್ಕ ದಿನಾಲು ತಿಂದು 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 ಏನಾಗಿರ್ತಾವ, ನಾಲಿಗೆ ದಿಪ್ಪಾಗಿರ್ತಾವ. ಬ್ಯಾರೇದ ಟೇಸ್ಟ್ ಬತ್ತಂದ್ರೆ ಹೆಂಗತ್ತಾರ ಗೊತ್ತೇನ? ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಹೂಗಾರ ಮಣಿ ವಾಸನೆ ಹೆಂಗಿರ್ತತಿ, ನಾನಾ ಥರದ ಹೂವಿನಿಂದ ಸುಗಂಧ ಪುಷ್ಪದಿಂದ ಬಹಳ ಸುಂದರವಾಗಿ ಸುವಾಸನೆ ಬರ್ತಿರ್ತತಿ.
ಗಮ್ ಗಮ್ ಹತ್ತಿರ್ತೈತ್ರಿಪ್ಪ. ಹೌದು.
ಮತ್ತು ಮೀನುಗಾರ ಮನ್ಯಾಗ ಹೋದಂದ್ರ
ಏ ಭಾಳ ಕೆಟ್ಟ ನಾರ್ತೈತಿ.
ಹಂಗ ಒಬ್ಬಾಕಿ ಮೀನುಗಾರಕ್ಕೆ ಎಲ್ಲಿ ಹೋಗಿದ್ರತ್ತ, ಹೂಗಾರ ಮನಿಗೆ ಹೋಗಿದ್ರಂತ.
ಎಲ್ರಿಪ್ಪ? ಹೌದು.
ಎಷ್ಟು ಹೊಲಸತಿ ಯಾವ ಇವ್ರ ಮನಿ ಐತಿದ್ರತ್ತಕಿ.
ಹಾ, ಅಕ್ಕಿ ಅದ್ರ ನಾಟ್ ಗೊತ್ತಾಗೋತ್ತ ಅಕ್ಕಿಗೆ.
ಹಂಗ ನಮ್ಮ ನಾಗವೊಂದು ನಡ್ದೈತಿ. ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಠ, ಲಿಂಗ ಬಿರಣ ದರ್ಶನ ಮಾಡಿದ್ರ ದೂರ ಆಗುದು ಕಷ್ಟ. ಲಿಂಗ ಬಿರಣ ದರ್ಶನ ಮಾಡಿದ್ರ ಕರ್ಮ ಆಗುದು ನಷ್ಟ.
ಬಾ ತಮ್ಮ ನಡಿ ಹೋಗುಣ ಮಲ್ಲೂರ ಮಾತ.
ನಡಿ ತಮ್ಮ ಮಲ್ಲೂರ್
ಏ ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತ. ಲಿಂಗ ಬೀರನ ದರ್ಶನ ಮಾಡೋ ಕರಮಾಗೋದು ನಾಶ.
ಬೀರಲಿಂಗನ ದರ್ಶನ.
ನಮ್ಮ ಲಿಂಗ ಬೀರನ ದರ್ಶನ ಮಾಡೋ ಕರಮಾಗೋದು ನಾಶ.
ಏ ಬೆಳಗಾವ್ ಜಿಲ್ಲಾ ಸೌದತ್ತಿ ತಾಲೂಕ ಕರ್ನಾಟಕ ಸ್ಟೇಟ, ಸೊಗಲ ಗ್ರಾಮದೊಳಗ ಬಂದ ಒಡಿತದ ಪಾಠ. ಬೆಳಗಾವ್ ಜಿಲ್ಲಾ ಸೌದತ್ತಿ ತಾಲೂಕ ಮಲ್ಲೂರ ಕರ್ನಾಟಕ ಸ್ಟೇಟ, ಸೊಗಲ ಕ್ಷೇತ್ರಕ್ಕ ಬಂದ ಒಡಿತದ ಪಾಠ. ಏ ಮುತ್ತಿನ ಗದಿಗೆ ಮೇಲೆ ಮುತ್ಯ ಬೀರಲಿಂಗ ನೋಡೋಗ ಕನಮೋಟ.
ಮುತ್ತಿನ ಗದಿಗೆ ಮೆಲ್ಲ ಮುತ್ತನ ಬೀರನ ನೋಡೋಗ ಕನ ಮೋಟ.
ಮುತ್ತಿನ ಗದಿಗೆ ಮೇಲೆ ಮುತ್ಯ ಬೀರನಗ ನೋಡೋಗ ಕನಮೋಟ. ಲಿಂಗ ಬೀರಣ್ಣ ದರ್ಶನ ಮಾಡಿದ್ರ ಕರ್ಮಾಗುದು ನಷ್ಟ. ನನ್ನ ತಂದಿ ಬೀರಣ್ಣ ದರ್ಶನ ಮಾಡಿದ್ರ ಕರ್ಮಾಗುದು ನಷ್ಟ.
ನಡಿ ತಮ್ಮ ನಡಿ ಹೋಗಿ ಬರವೋನು ಮಾತ.
ನಡೀತ
ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ ಮಾತ.
ಲಿಂಗ ಬೀರನ ದರ್ಶನ ಮಾಡೋ ಕರ್ಮಾಗುದು ನಾಶ. ಏ ತಂದಿ ಬೀರನ ದರ್ಶನ ಮಾಡೋ ಕರ್ಮಾಗುದು ನಾಶ.
ಏ ರವಿವಾರ ಸೋಮವಾರ ಜನ ಬರ್ತದ, ರವಿವಾರ ಸೋಮವಾರ ಜನ ಬರ್ತದ ನಿನ್ನ ಗುಡಿಗೆ ಸಾಕಷ್ಟ. ಬಾವುಳ ಭಕ್ತರ ತಂದಾರ ಮೀಸಲ ತಾಟ. ಬೀರಣ್ಣ ಪ್ರತಿ ಅಮಾಸಿ ಬರ್ತಾರ ಭಕ್ತರ ನಿನ್ನ ಗುಡಿಗೆ ಸಾಕಷ್ಟ. ಬಾವುಳ ಭಕ್ತರ ತಂದಾರ ಮೀಸಲ ತಾಟ. ಏನ್ ನಂಬಿಗಿಟ್ಟ ಭಕ್ತರದು ಬಿಡಸೀದಿ ಸಂಕಟ.
ನಂಬಿಗಿಟ್ಟ ಭಕ್ತರದು ಬಿಡಸಿದ ಸಂಕಟ.
ನಂಬಿ ನಡೆಯುವ ಭಕ್ತರ ನೀನು ಬಿಡಸೀದಿ ಸಂಕಟ. ಬೀರಲಿಂಗನ ದರ್ಶನ ಮಾಡೋ ಕರಮಾಗೋದು ನಷ್ಟ. ಮಲ್ಲೂರ ಬೀರಸಿದ್ದನ ದರ್ಶನ ಮಾಡೋ ಕರಮಾಗೋದು ನಷ್ಟ.
ನಡಿ ತಮ್ಮ ನಡಿ ಹೋಗುಣ ಮಲ್ಲೋರ್ ಮಾತ.
ನಡಿ
ಏ ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತ. ಲಿಂಗ ಬಿರನ ದರ್ಶನ ಮಾಡೋ ಕರ್ಮಾಗುದು ನಾಶ. ನಮ್ಮ ತಂದಿ ಬಿರನ ದರ್ಶನ ಮಾಡೋ ಕರ್ಮಾಗುದು ನಾಶ.
ಆ ತಾಯಿ ಸುರಮ ದೇವಿಗೆ ಬಂದಿತ್ತ, ಆ ತಾಯಿ ಸುರಮ ದೇವಿಗೆ ಬಂದಿತ್ತ ಬಿಕ್ಕಾಟ. ಮಕ್ಕಳಿಲ್ಲದಕ್ಕಾಗಿ ಜನ ನಿಂದೆ ಆಡ್ತಿರ ಸಾಕಷ್ಟ. ಬಂಜಿ ಬಂಜಿ ಎಂದು ಜನ ನಿಂದೆ ಆಡ್ತಿರ ಸಾಕಷ್ಟ. ನೆರಿ ಹೊರೆ ಅವರ ನಿಂದೆ ಆಡುದು ಕೇಳಿ ಸತಿಪತಿಗಾಯಿತು ಪ್ಯಾಟ.
ನೆರಿ ಹೊರರೆಲ್ಲ ನಿಂದೆ ಅರ್ದು ಕೇಳಿ ಸತಿಪತಿಗಾಗಿತ್ತು ಸಂಕಟ.
ನೆರಿ ಹೊರೆ ಅವರೆಲ್ಲ ನಿಂದೆ ಆಡುದು ಕೇಳಿ ಸತಿಪತಿಗಾಯಿತು ಸಂಕಟ. ಬೀರಲಿಂಗನ ದರ್ಶನ ಮಾಡೋ ಕರಮಾಗೋದು ಆಹಾ, ಬೀರಲಿಂಗನ ದರ್ಶನ ಮಾಡೋ ಕರಮಾಗೋದು ನಾಸ್ತಾನ್.
ನಡಿ ತಮ್ಮ ನಡಿ ಹೋಗಿ ಬರವನು ಮಾತ. ನಡಿ ತಮ್ಮ ನಡಿ ವಲ್ಲರು ಹೋಗುಣ ಮಾತ.
ಲಿಂಗ ಬೀರಣ ದರ್ಶನ ಮಾಡೋ ಕರಮಾಗೋದು ನಾಶ. ನಮ್ಮ ತಂದೆ ಬೀರಣ ದರ್ಶನ ಮಾಡೋ ಕರಮಾಗೋದು ನಾಶ.
ಏ ತಾಯಿ ಕನಸ್ನ್ಯಾಗ ಮಾದೇವ, ತಾಯಿ ಕನಸ್ನ್ಯಾಗ ಮಾದೇವ ಬಂದ ಹೇಳ್ಯಾನ ಸ್ಪಷ್ಟ. ಏ ನಿನ್ನ ಹೊಟ್ಟಿಲಿ ಮಗ ಆಗಿ ಹುಟ್ಟುತ್ತೀನಿ, ಚಿಂತೆ ಮಾಡಬೇಡ ಎಲ್ಲಷ್ಟ. ನಿನ್ನ ಹೊಟ್ಟಿಲಿ ಮಗ ಆಗಿ ಹುಟ್ಟುತ್ತೀನಿ, ಚಿಂತೆ ಮಾಡಬೇಡ ಎಲ್ಲಷ್ಟ. ಏ ಕೊಟ್ಟ ವಚನಕ್ಕಾಗಿ ಹುಟ್ಟಿ ಬಂದನ, ಏ ಅವತಾರ ತೊಟ್ಟ. ಕೊಟ್ಟ ವಚನಕ್ಕಾಗಿ ಹುಟ್ಟಿ ಬಂದ ಬೀರನ ಅವತಾರ ತೊಟ್ಟ.
ಹುಟ್ಟಿ ಬಂದನ
ಬೀರಲಿಂಗನ ದರ್ಶನ ಮಾಡೋ ಕರಮಾಗುದು ನಾ, ಬೀರಸಿತನ ದರ್ಶನ ಮಾಡೋ ಕರಮಾಗುದು ನಾಷ್ಟ.
ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತಾ.
ನಡಿ
ಏ ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತಾ. ಲಿಂಗ ಬೀರಣ ದರ್ಶನ ಮಾಡೋ ಕರ್ಮಾಗೋದು ನಾಶ. ನಮ್ಮ ತಂದೆ ಬೀರಣ ದರ್ಶನ ಮಾಡೋ ಕರ್ಮಾಗೋದು ನಾಶ.
ಸೂಲಗಿತ್ತಿ ಸುಬ್ಬೌಣ ಹಲ್ಲ ಮುರಿದ ಬೀಟ, ನಡ ಹಿಡಿ ನಾಗೌಣ ನಡ ಮುರಿದ ಬೀಟ. ಏ ನಡ ಹಿಡಿಯುವ ನಾಗೌಣ ನಡ ಮುರಿದ ಬೀಟ. ಏ ಮೈಮಾ ಪುರುಷ ಬೀರನ ದೇವರ ದೈತರಿಗೆಲ್ಲ ಮ್ಯಾಟ.
ಏ ಮಹಿಮಾ
ಮೈಮಾ ಪುರುಷ ಬೀರನ ದೇವರ ದೈತರಿಗೆಲ್ಲ ಮ್ಯಾಟ. ಲಿಂಗ ಬೀರನ ದರ್ಶನ ಮಾಡೋ ಕರಮಾಗೋದು ನಾಷ್ಟ. ತಂದಿ ಬೀರನ ದರ್ಶನ ಮಾಡೋ ಕರಮಾಗೋದು ನಾಷ್ಟ. ನಡಿ
ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತಾ. ಏ ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತಾ. ನಮ್ಮ ಸಿಂಗ ಬೀರಣ ದರ್ಶನ ಮಾಡೋ ಕರ್ಮಾಗೋದು ನಾಶ. ನಮ್ಮ ತಂದೆ ಬೀರಣ ದರ್ಶನ ಮಾಡೋ ಕರ್ಮಾಗೋದು ನಾಶ.
ಆ ದರಿಯೋಳ್ ನನ್ನ ಕುಂಬಾರಳ್ಳ ಜಿಲ್ಲಾ ಬಾಗಲಕೋಟ. ಏ ಜಮಖಂಡಿ ವಿಜಾಪುರಕ ಇರುವುದು ಸೀದಾ ರೂಟ.
ದರಿಯೋಳ್ ನನ್ನ ಮುತ್ತೂರಾರ, ಆ ದರಿಯೋಳ ನನ್ನ ಮುತ್ತೂರೂರ ಜಿಲ್ಲಾ ಬಾಗಲಕೋಟ ಜಮಖಂಡಿ ವಿಜಾಪುರ ಕಚೀದ ಇರುವುದು ರೂಟ. ಗುರುವ ಮದಗೊಂಡಿಂಗ ಕೈ ಮಾಡಿ ತಿಳಿಸನ, ಆ ಗುರುವ ಮದಗೊಂಡಿಂಗ ಪದ ಮಾಡಿ ತಿಳಿಸನ ಇರು ಜಾಗ ಮುಮ್ಮ್ಯಾಟ. ನನ್ನ ಗುರುವ ಮದಗೊಂಡಿಂಗ ಹಾಡಾಡಿ ತಿಳಿಸನ ಇರು ಜಾಗ ಮುಮ್ಮ್ಯಾಟ. ಗೂಳಿ ಮುತ್ತನ ದರ್ಶನ ಮಾಡೋ ಕರಮಾಗುದನ, ಆ ಮದಗೊಂಡತನ ದರ್ಶನ ಮಾಡೋ ಕರಮಾಗುದನ.
ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತಾ. ಏ ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತಾ. ನಮ್ಮ ಲಿಂಗಬೀರ ದರ್ಶನ ಮಾಡೋ ಕರಮಾಗುದು ನಾಶ. ನಮ್ಮ ತಂದೆ ಬೀರ ದರ್ಶನ ಮಾಡೋ ಕರಮಾಗುದು ನಾಶ.
ಏ ದರಿಯೋಳ್ ನನ್ನ ಕುಂಬಾರಳ್ಳ, ದರಿಯೋಳ್ ನನ್ನ ತೊದಲಬಾಗಿ ಜಿಲ್ಲಾ ಬಾಗಲಕೋಟ ವಿಜಾಪುರ ಜಮಖಂಡಿ ಮೇನದ ರೂಟ, ವಿಜಾಪುರ ಜಮಖಂಡಿ ಸೀದಾದ ರೂಟ. ಗುರುವ ಮದಗೊಂಡಿಂಗ ಹಾಡಾಡಿ ತಿಳಿಸನ ಇರು ಜಾಗ ಮುಮ್ಮ್ಯಾಟ. ನನ್ನ ಗುರುವ ಮದಗೊಂಡಿಂಗ ಪದ ಮಾಡಿ ತಿಳಿಸನ ಇರು ಜಾಗ ಮುಮ್ಮ್ಯಾಟ.
ಮೇಟ
ಮದಗೊಂಡತನ ದರ್ಶನ ಮಾಡೋ ದೂರ ಆಗುದು ನಾ, ಮದಗೊಂಡತನ ದರ್ಶನ ಮಾಡೋ ಕರಮಾಗುದು ನಾ.
ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತ. ಏ ನಡಿ ತಮ್ಮ ನಡಿ ಹೋಗುಣ ಮಲ್ಲೂರ್ ಮಾತ. ನಮ್ಮ ಲಿಂಗ ಬೀರ ದರ್ಶನ ಮಾಡೋ ಕರಮಾಗುದು ನಾಶ. ನಮ್ಮ ತಂದೆ ವೀರನ ದರ್ಶನ ಮಾಡೋ ಕರಮಾಗುದು ನಾಶ.
ಏನೋ ತಪ್ಪು ಒಪ್ಪು ಆ ಪರಮಾತ್ಮನ ಸನ್ನಿಧಾನಕ್ಕೆ ಬಿಟ್ಟ.
ಹಲೋ.
ಈಗ ಇನ್ನೊಂದು ವಿಷಯ.
ಹಾ ಹಾ, ಏನ್ರಿಪ್ಪ ವಿಷಯ?